ದೂರ ದೂರ ತನಕ ಯಾರು ಇಲ್ಲ ಒಂಟಿ ಪಯಣ ನೀರು ಇಲ್ಲ ಗೊತ್ತು ಇಲ್ಲ ನೆನಪಾಗುತ್ತಿದ್ದೀಯ ಅಣ್ಣ ಶಿವಣ್ಣ ನನಗಾಗಿ ಕಾದಿರುವ ನನ್ನ ತಾಯಿಯ ಸಮ ಹೆಂಡತಿ ಅವಳ ಕಣ್ಣೀರು ಇಂದಿಗೂ ಬತ್ತಿಲ್ಲ ಆಡೋ ಬೊಂಬೆಗಳು ನನ್ನ ಮಕ್ಕಳು ಅವರದೇ ಕನಸಿನ ಲೋಕ ನನ್ನನ್ನು ನೆನೆಯುತ್ತಾಭಿಮಾನಿಗಳು ಕಣ್ಣೀರು ಇಡುವರಲ್ಲವೇ ನನ್ನ ಎಲ್ಲಾರಾಧಕರ ಪ್ರೀತಿ ಕೇವಲ ನೆನಪಾಗಿದೆ ನನ್ನ ಎದೆಯೊಳಗೆ ನೆನಪುಗಳ ಗಾಯ ಕಣ್ಣೀರು ಬತ್ತಿದೆ ಪದೇ ಪದೇ ನೆನಪಾಗುತ್ತದೆ ಕನ್ನಡ ನೆಲಾ ಶಿವಣ್ಣ ಯಾಕೆ ಹೋಗಲು ಬಿಟ್ಟೆ ನನ್ನನು ಆ ಭೂಲೋಕದಿಂದ ನನ್ನ ಮೇಲೆ ಎಷ್ಟೋ ಪ್ರಯತ್ನ ಪಟ್ಟೆ ನನ್ನನ್ನು ಯಾರು ಮೇಲಕ್ಕೆ ತೆಗೆಯಲಿಲ್ಲ